ಕೊಳ್ಳಿ. ಮುಂದಿನ ಆಸಕ್ತಿಕರ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಡೀಲರ್ ಗುಪ್ತಾ ಅವರು ಮನೋಜ್ಗೆ ನಿಮ್ಮ ಶಾಪ್ ಪ್ರಮೋಟ್ ಆಗ್ಬೇಕು, ಅದಕ್ಕೆ ನಾನು ಒಂದು ಆಡ್ ಶೂಟ್ ರೆಡಿ ಮಾಡ್ತೀನಿ ಅಂತ ಹೇಳಿದಾಗ ಮನೋಜ್ ಸರಿ ಸರ್ ಅಂತ ಒಪ್ಪಿಕೊಳ್ಳುತ್ತಾನೆ. ನೋಡಿ, ನಿಮ್ಮ ಮನೆಯವರೇ ಆಗಬೇಕು, ನ್ಯಾಚುರಲ್ ಆಗಿರಬೇಕು ಆಡ್ ಶೂಟ್ ಅಂತ ಗುಪ್ತಾ ಹೇಳಿದಾಗ ಮನೋಜ್ ಸರಿ ಸರ್, ಆದ್ರೆ ಏನ್ ಮಾಡೋದು ಸರ್, ಆಡ್ ಶೂಟ್ಗೆಲ್ಲ ದುಡ್ಡಿಲ್ಲವಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಗುಪ್ತಾ ಇಲ್ಲ, ನಮ್ಮ ಕಡೆಯವರು ಬರ್ತಾರೆ, ನಮ್ಮ ಟೀಮ್ ಅವರು ಬರ್ತಾರೆ, ಒಬ್ಬೊಬ್ಬರಿಗೆ ಇಪ್ಪತ್ತೈದು ಸಾವಿರದಂತೆ ಎರಡು ಲಕ್ಷ ನಾನು ದುಡ್ಡು ಹಾಕ್ತಿದ್ದೀನಿ, ಎಲ್ಲರೂ ಕೂಡ ಶೇರ್ ಮಾಡ್ಕೊಂಡು ನೀವು ಆಡ್ ಶೂಟ್ಗೆ ರೆಡಿಯಾಗಿ ಅಂತ ಹೇಳಿದಾಗ ಮನೋಜ್ ಸರಿ ಸರ್ ಅಂತ ಒಪ್ಪಿಕೊಳ್ಳುತ್ತಾನೆ. ಗುಪ್ತಾ ಆಡ್ ಶೂಟ್ಗೆ ದುಡ್ಡು ಹಾಕ್ತಾರೆ. ಮನೋಜ್ ಮನೆಗೆ ಬಂದು ಯಾರಿಗೂ ದುಡ್ಡು ಕೊಡದೇ ಇದ್ದಾಗ ವಿಷಯ ಗೊತ್ತಾಗಿ ಸೂರ್ಯ, ಅಲ್ಲ ಕಣೋ, ಯಾಕೋ ಆಡ್ ಶೂಟ್ಗೆ ದುಡ್ಡು ಕೊಡಲಿಲ್ಲ, ನಮಗೆಲ್ಲ ಪೇಮೆಂಟ್ ಕೊಡ್ಲಿಲ್ಲ ಅಂತ ಕೇಳಿದಾಗ ಮನೋಜ್ ಇಲ್ಲ ಕಣೋ, ಅದೆಲ್ಲ ಶೂಟ್ ಮುಗಿದ ಮೇಲೆ ಕೊಡೋಣ ಅನ್ಕೊಂಡಿದ್ದೆ ಅಂತ ಹೇಳ್ತಾನೆ. ತಲೆ ಕೆಟ್ಟ ಸೂರ್ಯ ಮನೋಜ್ಗೆ ಹೊಡಿತಾನೆ. ಮನೋಜ್ ಮತ್ತೆ ಅದೇ ಹೇಳಿದಾಗ ರವಿ ಕೂಡ ಬಂದು ಹೊಡೀತಾ ಇರ್ತಾನೆ. ಶಾಂತಿ ಮತ್ತು ರಂಗನಾಥ್ ಇಬ್ಬರೂ ತಡೆದುಬಿಟ್ಟು ಸುಮ್ನೆ ಗುರು ಅಂತ ಹೇಳಿ ಬಾ ಮನೋಜ್ ಇಲ್ಲಿ ಕೂತ್ಕೋ ಬಾ ಇಲ್ಲಿ ಅಂತ ಹೇಳಿದಾಗ ಮನೋಜ್ ಹೇಳಪ್ಪ ಅಂತ ಹೇಳ್ತಾನೆ. ಸರಿ, ನಿಮ್ಮ ಗುಪ್ತಾ ಸರ್ ಎರಡು ಲಕ್ಷ ಕೊಟ್ರಾ? ಹೂ ಅಪ್ಪ, ಕೊಟ್ರು ಅಂತ ಹೇಳ್ತಾನೆ. ಒಬ್ಬೊಬ್ಬರಿಗೆ ಇಪ್ಪತ್ತೈದು ಸಾವಿರ ಕೊಡೋಕೆ ಹೇಳಿದ್ರಾ? ಹೌದಪ್ಪ, ಕೊಡೋಕೆ ಹೇಳಿದ್ರು ಅಂತ ಹೇಳ್ತಾನೆ. ಹಾಗಾಗಿ ನೀನ್ಯಾಕೆ ಕೊಡಲಿಲ್ಲ ಎಲ್ಲರಿಗೂ ಅಂತ ಕೇಳಿದಾಗ ಅದೇ ಅಪ್ಪ, ಶೂಟ್ ಮುಗಿದ ಮೇಲೆ ಕೊಡೋಣ ಅಂದುಕೊಂಡಿದ್ದೆ ಅಂತ ಹೇಳ್ತಾನೆ. ಇನ್ನು ರಂಗನಾಥ್ ಕೋಪ ಮಾಡಿಕೊಂಡು ಹೊಡೆಯೋಕೆ ಹೋದಾಗ ಶಾಂತಿ ತಡೀತಾಳೆ. ಮತ್ತೆ ಯಾಕೋ ನೀನು ಎಲ್ಲರಿಗೂ ಹೇಳಿಲ್ಲ ಅಂತ ಕೇಳಿದಾಗ ಅದೇ ಶೂಟ್ ಮುಗಿದ ಮೇಲೆ ಕೊಡೋಣ ಅಂತ ಹೇಳಿದಾಗ ಸೂರ್ಯ ಹೊಡೆಯೋಕೆ ಹೋಗ್ತಾನೆ. ಏ ನಿಲ್ಲಿಸು ಅಂತ ಹೇಳಿ ಅದು ಏನು ಮಾಡ್ತೀಯೋ ಗೊತ್ತಿಲ್ಲ ಕಣೋ, ಎಲ್ಲರಿಗೂ ದುಡ್ಡು ಹಾಕು ಅಷ್ಟೇ ಅಂತ ರವಿ ಹೇಳಿದಾಗ ರೋಹಿಣಿ ತಲೆ ಕೆಟ್ಟು ಅವನ ಜೇಬಿನಿಂದ ಮೊಬೈಲ್ ತೆಗೆದು ಎಲ್ಲರಿಗೂ ಕೂಡ ಫೋನ್ ಪೇ ಮಾಡ್ತಾಳೆ. ಎಲ್ಲರಿಗೂ ಮೆಸೇಜ್ ಬರ್ತಾ ಇರುತ್ತೆ. ರಂಗನಾಥ್ ಸುಮ್ಮನೆ ಕೂತಿರುವಾಗ ಸೂರ್ಯ ಅಪ್ಪ ನಿನಗೆ ಬಂತಾ ಅಂತ ಕೇಳಿದಾಗ ಗೊತ್ತಿಲ್ಲಪ್ಪ ನೋಡು ಅಂತ ಹೇಳ್ತಾನೆ. ಮೊಬೈಲ್ ಎತ್ಕೊಂಡು ನೋಡಿದಾಗ ಅಪ್ಪ ನಿನಗೂ ಬಂದಿದೆ ಅಂತ ಸೂರ್ಯ ಹೇಳ್ತಾನೆ. ಎಲ್ಲರಿಗೂ ಬಂದಿದೆ, ಅಮ್ಮ ನಿನಗೆ ಬಂತಾ ಅಂತ ರವಿ ಕೇಳಿದಾಗ ಶಾಂತಿ ಸುಮ್ಮನೆ ಕೂತಿರ್ತಾಳೆ. ಶಾಂತಿ ಸುಮ್ಮನೆ ಕೂತಿರೋದು ನೋಡಿ ರಂಗನಾಥ್, ಏ ಶಾಂತಿ ನೀನು ಇಸ್ಕೊಂಡ್ಯಾ ಅಂತ ಕೇಳಿದಾಗ ನನಗೆ ನನಗೆ ಕೊಟ್ಟ ಅಂತ ಹೇಳ್ತಾಳೆ. ಕೊಟ್ಟನಾ, ಯಾವಾಗ ಅಂದಾಗ ರಾತ್ರಿನೇ ಕೊಟ್ಟ ಅಂದಾಗ ಹಾಗಿದ್ರೆ ಈ ವಿಷಯ ಎಲ್ಲ ನಿನಗೆ ಗೊತ್ತು ಅಂತ ರಂಗನಾಥ್ ಹೇಳ್ತಾನೆ. ಇಲ್ಲ, ನಾನು ರಾತ್ರಿನೇ ಇಸ್ಕೊಂಡೆ ಅಂತ ಹೇಳಿದಾಗ ಸರಿ ಎಲ್ಲರೂ ಕೂಡ ಅವರವರ ರೂಮಿಗೆ ಹೋಗ್ತಾರೆ. ಮನೋಜ್ ಮತ್ತು ರೋಹಿಣಿ ಇಬ್ಬರೂ ಕೂಡ ನಿಂತಿರುವಾಗ ಶಾಂತಿ, ಅಲ್ಲ ಕಣೋ, ನನಗೆ ಹದಿನೈದು ಸಾವಿರ ಕೊಟ್ಟಿದ್ದೀಯಾ, ಎಲ್ಲರಿಗೂ ಕೊಟ್ಟು ನನಗೆ ಹದಿನೈದು ಸಾವಿರ ಕೊಟ್ಟಿದ್ದೀಯಾ ಅಂತ.
ಹೇಳಿ ಹೊಡೆದುಬಿಟ್ಟು ಹೋಗ್ತಾಳೆ. ಹೊಡೆದುಬಿಟ್ಟು ಹೋದ ಮೇಲೆ ರೋಹಿಣಿ, ನಾನು ಅವತ್ತೇ ಹೇಳ್ದೆ ಮನೋಜ್, ಎಲ್ಲರಿಗೂ ದುಡ್ಡು ಕೊಡಿ ಅಂತ, ಮೋಸ ಮಾಡಿದ್ರೆ ಈ ತರಾನೇ ಆಗೋದು ಅಂತ ಹೇಳಿ ಮನೋಜ್ಗೆ ಹೊಡೆದುಬಿಟ್ಟು ಹೋಗ್ತಾಳೆ. ಯಾಕೆ ಎಲ್ಲರೂ ಒಂದೊಂದು ಏಟು ಹೊಡಿತಾನೇ ಇದ್ದಾರೆ ಅಂತ ನಿಂತಿಕೊಂಡಿರ್ತಾನೆ ಮನೋಜ್. ಇನ್ನೊಂದು ಕಡೆ ಸೂರ್ಯ ಕಾರ್ ಇಎಂಐ ಕಟ್ಟಬೇಕು ಅಂತ ಆಫೀಸ್ಗೆ ಬಂದಾಗ, ಸರ್ ನಾನು ಇಎಂಐ ಕಟ್ಟಬೇಕಾಯ್ತು ಅಂತ ಹೇಳಿದಾಗ ಅವರು, ಇಲ್ಲ ನಿಮ್ಮದು ಇಎಂಐ ಕಟ್ ಆಗಿದೆ ಅಲ್ವಾ ಅಂತ ಹೇಳಿದಾಗ ಸೂರ್ಯ ಯಾರು ಕಟ್ಟಿದ್ರು ಸರ್ ಅಂತ ಕೇಳ್ತಾರೆ. ಅದಕ್ಕೆ ಅವರು, ಇಲ್ಲ ಒಬ್ಬರು ಅವರು ಬಂದು ಕಟ್ಟಿದ್ರು ಅಂತ ಹೇಳಿದಾಗ ಸೂರ್ಯ ಯಾರ ಹೆಸರು ಹೇಳಿ ಅಂದಾಗ ಮೀನಾ ಅಂತ ಹೇಳ್ತಾರೆ. ಓ ಮೀನಾ, ನನ್ನ ಹೆಂಡತಿನೇ ಸರ್ ಅವರು ಅಂತ ಸೂರ್ಯ ಹೇಳಿದಾಗ ಅದೇ ಟೈಮಲ್ಲಿ ಅಲ್ಲಿ ಮೀನಾ ಕಾಣಿಸ್ತಾಳೆ. ಅಲ್ಲ ಮೀನಾ, ನೀನೇಕೆ ದುಡ್ಡು ಕಟ್ಟೋಕೆ ಹೋಗಿದ್ದೆ ಅಂತ ಕೇಳಿದಾಗ ಮೀನಾ, ಇಲ್ಲರಿ, ನೀವು ಕಟ್ಟಿದ್ರೇನು ನಾನು ಕಟ್ಟಿದ್ರೇನು, ನಿಮಗೂ ಖರ್ಚಿಗೆಲ್ಲ ಅದು ಬೇಕಾಗುತ್ತಲ್ಲ, ನಾಳೆ ಏನಾದ್ರೂ ರೂಮ್ಗೆ ಕಟ್ಟಬೇಕು ಅಂತಂದ್ರೆ ಅದಕ್ಕೂ ದುಡ್ಡು ಶಾರ್ಟೇಜ್ ಆದ್ರೆ ಏನ್ ಮಾಡ್ತೀರಾ, ಅದು ಹಾಗೇ ಇಟ್ಟಿರಿ, ನನ್ನ ದುಡ್ಡು ನಾನು ಏನಕ್ಕೆ, ನನಗೆ ಖರ್ಚಿರಲ್ಲ, ಏನೂ ಇರಲ್ಲ, ನನಗೆ ಏನೇ ಬೇಕು ಅಂತಂದ್ರೂ ಸ್ವಲ್ಪ ನನ್ನ ದುಡ್ಡೆಲ್ಲ ಮಾಡಿಕೊಂಡ ಮೇಲೇನೆ ನನಗೆ ಏನಂತ ಆಸೆ ಇದ್ರೂ ಕೂಡ ನಾನು ತಗೊಳ್ತೀನಿ. ಆದ್ರೆ ನೀವು ಮತ್ತೆ ನಿಮ್ಮ ದುಡ್ಡಿಲ್ಲ ಅಂತಂದ್ರೆ ಅವರು ಇವರ ಹತ್ರ ಯಾಕೆ ನೀವು ಹೋಗಿ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಫ್ರೆಂಡ್ಸ್ ಹತ್ರ ಬೇಡಬೇಕು, ಬೇಡ ಅಲ್ವಾ, ಅದೇ ದುಡ್ಡಿದ್ರೆ ನಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಸರಿಯಾಗಿ ಮಾತಾಡೋದು ಕಲ್ತು ಬಿಟ್ಟಿದೀಯಾ ನೀನು ಅಂತ ಸೂರ್ಯ ಹೇಳಿ ಸರಿ ಹೋಗೋಣ ಬಾ ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಸೂರ್ಯ ಮತ್ತು ಮೀನಾ ಇನ್ನೇನು ಆಫೀಸ್ನಿಂದ ಹೊರಡಬೇಕು ಅಂತ ಹೇಳಿದಾಗ ಅದೇ ಟೈಮಲ್ಲಿ ಚೇತನ್ ಮತ್ತು ರಂಗನಾಥ್ ಇಬ್ಬರೂ ಬರ್ತಾರೆ. ಏನಪ್ಪ ನೀನಿಲ್ಲಿ ಅಂತ ಕೇಳಿದಾಗ ಸೂರ್ಯ ಅದೇ ಅಪ್ಪ ನಾನು ಇಎಂಐ ಕಟ್ಟಬೇಕಲ್ಲ ಅದಕ್ಕೆ ಬಂದೆ ಅಂತ ಹೇಳಿದಾಗ ಚೇತನ್ ಹೌದು ಸೂರ್ಯ, ನೀನೇನೋ ಇಎಂಐ ಕಟ್ಟಬೇಕು ಅಂತಲ್ಲ, ಹಾಗಾಗಿ ನನಗೆ ಕರ್ಕೊಂಡು ಬಂದ್ರು ಅಂತ ಹೇಳಿದಾಗ ಸೂರ್ಯ ಅಪ್ಪ ನೀನ್ಯಾಕೆ ಬಂದೆ ಅಪ್ಪ ಅಂದಾಗ ಅಲ್ಲ ಕಣೋ, ಎಷ್ಟು ಅಂತ ನಮಗೆಲ್ಲ ನೀನೇ ನೋಡ್ಕೋತೀಯ, ಈಗ ನನಗೆ ಏನು ಖರ್ಚಿದೆ, ಈಗ ನನಗೆ ಮತ್ತೆ ತಿಂಗಳ ತಿಂಗಳ ಪೆನ್ಷನ್ ಕೂಡ ಬರುತ್ತೆ, ನೀನು ಕೂಡ ಕೊಡ್ತೀಯ, ಈಗ ನಿನಗೆ ಕಷ್ಟ ಇದ್ದಾಗ ನಾನು ಕೊಡಬಾರದ ಅಂತ ಹೇಳಿದಾಗ ಸೂರ್ಯ ಅಪ್ಪ ಅಲ್ಲೇ ಇಎಂಐ ಕಟ್ಟಾಯ್ತು ಅಂತ ಹೇಳ್ತಾನೆ. ಅವೆಲ್ಲ ಇರಲಿ, ಈಗ ನಿನ್ನ ಇಎಂಐ ತಗೊಳಲ್ವಾ ಅಂತ ಕೇಳಿದಾಗ ಅಪ್ಪ ನಾನು ಕಟ್ಟೋದಲ್ಲ ಈಗ, ಮೀನಾ ಅಲ್ಲೇ ನನಗಿಂತ ಮುಂಚೆನೇ ಬಂದು ಇಎಂಐ ಕಟ್ಬಿಟ್ಲು ಅಂತ ಹೇಳಿದಾಗ ಚೇತನ್ ನೀನು ಪುಣ್ಯವಂತ ಕಣೋ, ನಿಜವಾಗ್ಲೂ ಅದೃಷ್ಟವಂತ, ಯಾಕಂತಂದ್ರೆ ಈ ಕಡೆ ಅಪ್ಪ ಈ ಕಡೆ ಹೆಂಡತಿ ಎಲ್ಲರೂ ಕೂಡ ನಿನಗೆ ಈ ತರ ನೋಡ್ಕೋತಾರಲ್ಲ, ನೀನು ನಿಜವಾಗ್ಲೂ ಅದೃಷ್ಟವಂತ ಅಂತ ಚೇತನ್ ಹೇಳಿದಾಗ ಸೂರ್ಯ ಹೌದು ನಿಜ ಕಣೋ, ನನಗೆ ನೋಡು ನನಗೆ ಹೆಂಡತಿ ಇದ್ದಾಳೆ, ಅಪ್ಪ ಇದ್ದಾರೆ, ಅಜ್ಜಿ ಇದ್ದಾರೆ.
ನಾನು ಯಾವಾಗ್ಲೂ ಇದ್ರೂ ಕೋಟ್ಯಾಧೀಶ್ವರ ಅಂತ ಹೇಳ್ತಾ ಇರ್ತಾನೆ. ಸರಿ ಅಂತ ಹೇಳಿ ಅಪ್ಪ ಈಗ ಇಎಂಐ ಕಟ್ಟಿ ಆಯ್ತು, ಹೊರಡೋಣ ಅಂತ ಹೇಳಿದಾಗ ಆಯ್ತು ನೆಕ್ಸ್ಟ್ ಮಂತ್ ನಾನೇ ಕಟ್ತೀನಿ ಅಂತ ರಂಗನಾಥ್ ಹೇಳ್ತಾರೆ. ಸರಿ ಆಯ್ತಪ್ಪ, ನೀನೇ ನೆಕ್ಸ್ಟ್ ಮಂತ್ ಕಟ್ಟುವಂತೆ, ಹೋಗೋಣವಾ ಮನೆಗೆ ಅಂತ ಹೇಳಿದಾಗ ಮೀನಾ ರೀ ಸ್ವಲ್ಪ ಕಸ್ತೂರಿ ಆಂಟಿ ಮನೆಗೆ ನಾನು ಹೂ ಕೊಡೋದಿದೆ, ನಾನು ಹೊರಡಬೇಕು, ನೀವು ಹೊರಡಿ ಅಂತ ಹೇಳಿದಾಗ ಸೂರ್ಯ ಸರಿ ಗಾಡಿಯಲ್ಲಿದೆ ಅಂತ ಕೇಳ್ತಾನೆ. ಅಲ್ಲಿ ಅಲ್ಲಿ ಬಿಟ್ಟಿದೀನ್ರಿ ಅಂತ ಮೀನಾ ಹೇಳಿದಾಗ ಸರಿ ನೀನು ಹೊರಡು, ನಾನು ಅಪ್ಪ ಹೊರಡ್ತೀವಿ ಅಂತ ಹೇಳಿ ಅಲ್ಲಿಂದ ರಂಗನಾಥ್ ಅವರನ್ನು ಕರ್ಕೊಂಡು ಹೋಗ್ತಾನೆ ಸೂರ್ಯ. ಇನ್ನೊಂದು ಕಡೆ ಕಸ್ತೂರಿ ಮನೆಗೆ ಮೀನಾ ಬರ್ತಾಳೆ. ಇಷ್ಟೊತ್ತಾದ್ರೂ ಇನ್ನು ಮೀನಾ ಬರ್ಲಿಲ್ವಲ್ಲ ಹೂತರ ಕೇಳಿದ್ದೆ ಅಂತ ಕಸ್ತೂರಿ ಹೇಳಿದಾಗ ಶಾಂತಿ ಯಾಕೆ ಅವಳಿಗೆ ಯಾಕೆ ಕೇಳ್ದೆ ಅಂದಾಗ ಇಲ್ಲ ಬರ್ಲಿ ಇರು ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ಮೀನಾ ಬಂದು ಆಂಟಿ ತಗೊಳ್ಳಿ ಹೂ ಅಂತ ಹೇಳ್ತಾಳೆ. ಸರಿ ಅಮ್ಮ, ನೀನೇ ಆ ದೇವರಿಗೆಲ್ಲ ನೀನೇ ಮುಡಿಸಿಬಿಡು ಅಂತ ಕಸ್ತೂರಿ ಮೀನಾಗೆ ಹೇಳಿದಾಗ ಸರಿ ಆಂಟಿ ನಾನೇ ಮುಡಿಸ್ತೀನಿ ಅಂತ ಇಡ್ತಾಳೆ. ಇನ್ನೊಂದು ಕಡೆ ಶಾಂತಿ ಅಲ್ಲ ಕಣೆ, ಇನ್ನು ಬೇರೆ ಯಾರೂ ಹೂ ಸಿಗಲಿಲ್ವಾ, ಇವಳ ಹತ್ರನೇ ಯಾಕೆ ತರಿಸಿದ್ದೀಯಾ ಅಂತ ಕೇಳಿದಾಗ ಕಸ್ತೂರಿ ಬೇರೆಯವರೆಲ್ಲರೂ ಚೆನ್ನಾಗಿ ಕೊಡಲ್ಲ ಕಣೆ ಹೂ, ಒಂದು ಚೂರು ಫ್ರೆಶ್ ಇರಲ್ಲ, ಆದ್ರೆ ಮೀನಾ ಕೊಡೋ ಹೂ ಮಾತ್ರ ತುಂಬಾ ಚೆನ್ನಾಗಿ ಕಟ್ಟಿರ್ತಾಳೆ, ಆದರೂ ಫ್ರೆಶ್ ಆಗಿರ ಇರುತ್ತೆ, ಅದಕ್ಕೆ ನಾನು ಅವಳಿಗೆ ಹೇಳೋದು ಅಂತ ಹೇಳಿದಾಗ ಶಾಂತಿ ಓಹೋಹೋ ಸರಿ ಸರಿ ಬಿಡು ಅಂತ ಹೇಳ್ತಾಳೆ. ಸರಿ ತಗೊಳಮ್ಮ ಅಂತ ಕಸ್ತೂರಿ ದುಡ್ಡು ಕೊಡೋಕೆ ಹೋದಾಗ ಮೀನಾ ಬೇಡ ಆಂಟಿ ಇರ್ಲಿ ಬೀಡಿ ಅಂತ ಹೇಳಿದಾಗ ಶಾಂತಿ ಇದು ದುಡ್ಡೆಲ್ಲ ಏನಕ್ಕೆ ಬೇಕು ಅವರಿಗೆಲ್ಲ, ಕಲಿ ಎಲ್ಲ ಅಭ್ಯಾಸ ಅಲ್ಲ, ಇದೆಲ್ಲ ದುಡ್ಡು ಏನಕ್ಕೆ ಬೇಕು ಅಂತ ಕೇಳಿದಾಗ ಕಸ್ತೂರಿ ಬೈತಾಳೆ. ಅಲ್ಲ ಶಾಂತಿ, ಇಷ್ಟು ಜನಗಳ ಮುಂದೆ ನೀನ್ಯಾಕೆ ಆತರ ಬೈತೀಯಾ ಅವಳಿಗೆ ಅಂತ ಹೇಳಿದಾಗ ನೋಡಮ್ಮ ನೀನು ಕಷ್ಟಪಟ್ಟು ನೀನು ದುಡಿತೀಯಾ ತಗೋ ಅಂತ ಫೋರ್ಸ್ ಮಾಡಿ ಕಸ್ತೂರಿ ಕೊಡ್ತಾಳೆ. ಸರಿ ಆಂಟಿ ನಾನು ಬರ್ತೀನಿ ಅಂತ ಮೀನಾ ಹೋಗುವಾಗ ಶಾಂತಿ ಅಯ್ಯೋ ಮಳೆ ಬೇರೆ ಬರ್ತಾ ಇದೆ, ನಾನು ಬಟ್ಟೆ ಬೇರೆ ಒಣಗಿಸಿದ್ದೆ ಅಂತ ಹೇಳಿದಾಗ ಮೀನಾ ಸರಿ ನಾನು ಎತ್ತಿಡ್ತೀನಿ ಬಿಡಿ ಆಂಟಿ ಅಂತ ಹೇಳ್ತಾಳೆ. ಸರಿ ಹೋಗಿ ಅಲ್ಲಿ ಬಟ್ಟೆ ಎಲ್ಲ ಮಡಚಿ ಹಾಗೆ ರೂಮಲ್ಲಿ ಇಟ್ಬಿಡು ಅಂತ ಶಾಂತಿ ಹೇಳಿದಾಗ ಕಸ್ತೂರಿ ಅಲ್ಲ ಕಣೆ, ಈ ಮನೆ ಕೆಲಸನೂ ಹೇಳ್ತೀಯಾ ಅಲ್ವಾ ಅಂತ ಕೇಳಿದಾಗ ಶಾಂತಿ ಇವಳೇನು ಕೋಟ್ಯಾಧೀಶ್ವರನ ಮಗಳ, ಮಾಡ್ಲಿ ಬಿಡು, ಹೂ ಕಟ್ಟೋಳು ತಾನೆ, ಇವೆಲ್ಲ ಕೆಲಸ ಮಾಡೋದ್ರಲ್ಲಿ ಏನು ತಪ್ಪಿದೆ ಅಂತ ಕಸ್ತೂರಿ ಹತ್ರ ಹೇಳ್ತಾ ಇರ್ತಾಳೆ. ಶಾಂತಿ ಅವಳಿಗೆ ಇವೆಲ್ಲ ಅಭ್ಯಾಸ ಇದೆ, ಸರಿ ಕೆಲಸ ಏನಾದ್ರೂ ಬೇರೆದು ಏನಾದ್ರೂ ಇದ್ರೆ ಹೇಳು, ಅದನ್ನೂ ಹೇಳ್ತೀನಿ ಅಂತ ಹೇಳ್ತಾಳೆ. ಕಸ್ತೂರಿ ಏನೂ ಇಲ್ಲ ಸುಮ್ಮನಿರು ಶಾಂತಿ ಅಂತ ಬೈತಾಳೆ. ಅದೇ ಟೈಮಲ್ಲಿ ರತಿ ಅವರ ತಾಯಿ ಅಂದ್ರೆ ಸ್ಟೂಡೆಂಟ್ ತಾಯಿ ಬರ್ತಾರೆ. ಬಂದಾಗ ಫುಲ್ ಬ್ಯಾಗ್ ಒಂದು ಸೀರೆ ಬ್ಯಾಗ್ ತಗೊಂಡು ಬರ್ತಾರೆ. ತಗೊಂಡು ಬಂದಾಗ ಏನಿದು ಬ್ಯಾಗ್ ಅಂತ ಶಾಂತಿ ಕೇಳಿದಾಗ ಅವರು ಇಲ್ಲ ನಾವು ಸೀರೆ ಸೇಲ್ ಮಾಡ್ತೀವಿ, ನೀವೇನಾದ್ರೂ ತಗೊಳ್ತೀರಾ ಅಂತ ಬಂದ್ವಿ ಅಂತ ಹೇಳಿದಾಗ ಸರಿ ಬನ್ನಿ ನೋಡೋಣ ಅಂತ ಶಾಂತಿ ಮತ್ತು ಕಸ್ತೂರಿ ಇಬ್ಬರೂ ಕೂಡ ನೋಡ್ತಾರೆ. ಒಂದು ಮೂರು ಸೀರೆ ನೋಡ್ಬಿಟ್ಟು ತುಂಬಾ ಚೆನ್ನಾಗಿದೆ, ಇದು ಎಷ್ಟಾಗುತ್ತೆ ಅಂತ ಕೇಳಿದಾಗ ಅವರು ರೇಟ್ ಹೇಳ್ತಾರೆ. ರೇಟ್ ಹೇಳಿದ ಮೇಲೆ ಇಷ್ಟೊಂದು ರೇಟಾ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಸರಿ ಇದು ಮೂರು ಸೀರೆ ಬೇಕು ನನಗೆ ಅಂತ ಹೇಳಿದಾಗ ನೀವು ತಗೊಳಲ್ವಾ ಅಂತ ರತಿ ಅವರ ತಾಯಿ ಕೇಳಿದಾಗ ಶಾಂತಿ ಇಲ್ಲ ನನಗೆ ಬೇಡ, ತುಂಬಾನೇ ನನ್ನ ಹತ್ರ ಸೀರೆ ಇದೆ, ಈಗ ಬೇಡ ಅಂತ ಹೇಳಿದಾಗ ಸರಿ ನನಗೆ ಮೂರು ಸೀರೆ ಬೇಕು ಅಂತ ಶಾಂತಿ ಸೆಲೆಕ್ಟ್ ಮಾಡಿರ್ತಾಳೆ. ಅದೆಲ್ಲ ಆದ ಮೇಲೆ ಮೀನಾ ಬಟ್ಟೆ ಎಲ್ಲ ಮಡಚಿ ಮಂಚದ ಮೇಲೆ ಇಟ್ಟು ಸರಿ ಆಂಟಿ ನಾನು ಹೊರಡ್ತೀನಿ ಅಂತ ಅಲ್ಲಿಂದ ಮೀನಾ ಹೊರಟು ಹೋಗ್ತಾಳೆ. ಮೀನಾ ಹೊರಟು ಹೋದ ಮೇಲೆ ಶಾಂತಿ ಕಸ್ತೂರಿಗೆ ಸರಿ ಹೋಗಿ ದುಡ್ಡು ತಗೊಂಡು ಬಾ ಅಂತ ಹೇಳಿದಾಗ ಕಸ್ತೂರಿ ರೂಮಲ್ಲಿ ಹೋಗ್ಬಿಟ್ಟು ಕೀ ತೆಗೆದು ಬಟ್ಟೆ ಕೆಳಗಡೆ ದುಡ್ಡು ಇಟ್ಟಿರೋದನ್ನ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಅಲ್ಲಿ ಯಾವುದೇ ರೀತಿಯಿಂದ ದುಡ್ಡು ಕಾಣಿಸಲ್ಲ. ಕಸ್ತೂರಿ ತುಂಬಾ ಗಾಬರಿಯಿಂದ ಹುಡುಕ್ತಾ ಇರ್ತಾಳೆ. ಹುಡುಕಿಬಿಟ್ಟು ಎಲ್ಲೋ ಹೋಯ್ತು ದುಡ್ಡು ಅಂತ ಚೆಕ್ ಮಾಡ್ತಾ ಇರ್ತಾಳೆ. ಕಸ್ತೂರಿ ಗಾಬರಿಯಿಂದ ನಾನು ಇಲ್ಲೇ ಅಲ್ವಾ ಇಟ್ಟಿದ್ದು, ಎಲ್ಲೋ ಹೋಯ್ತು ದುಡ್ಡು, ಇದ್ದಿದ್ದು ಜಾಗದಲ್ಲಿ ಇಲ್ವಲ್ಲ ಅಂತ ತುಂಬಾ ಗಾಬರಿಯಿಂದ ನಿಂತಿಕೊಂಡಿರ್ತಾಳೆ. ಶಾಂತಿ ಕೂಗ್ತಾ ಇರ್ತಾಳೆ, ಕಸ್ತೂರಿ ಎಷ್ಟು ಹೊತ್ತಾಯ್ತು, ಬಾ ಬೇಗ ದುಡ್ಡು ಎತ್ಕೊಂಡು ಅಂತ ಕೂಗ್ತಾ ಇರ್ತಾಳೆ. ಕಸ್ತೂರಿ ಗಾಬರಿಯಾಗಿಬಿಟ್ಟು ಸ್ವಲ್ಪ ಶಾಂತಿ ಬರ್ತೀಯಾ ರೂಮಲ್ಲಿ ಅಂತ ಕರೀತಾಳೆ. ಕರೆದಾದ ಮೇಲೆ ಅಲ್ಲಿ ಸೀರೆ ಇಟ್ಟು ಶಾಂತಿ ಹೋಗ್ತಾಳೆ. ಶಾಂತಿ ರೂಮಲ್ಲಿ ಬಂದ ಮೇಲೆ ಎಷ್ಟು ಹೊತ್ತು ಮಾಡ್ತೀಯಾ ನೀನು ಕಸ್ತೂರಿ ದುಡ್ಡು ತಗೊಂಡು ಬರಕ್ಕೆ ಅಂತ ಕೇಳಿದಾಗ ಕಸ್ತೂರಿ ಇಲ್ಲ ಕಣೆ ಶಾಂತಿ, ಇಲ್ಲೇ ಇಟ್ಟಿದ್ದೆ ದುಡ್ಡು, ಆದ್ರೆ ಎಲ್ಲಿ ಹೋಯ್ತು ಅಂತ ಗೊತ್ತಾಗ್ತಾ ಇಲ್ಲ, ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ ಶಾಂತಿ ಏನು ಹೇಳ್ತಾ ಇದೀಯಾ, ಬೇರೆ ಕಡೆ ಎಲ್ಲಾದ್ರೂ ಮರೆತು ಇಟ್ಟಿದೀಯಾ ನೋಡು ಅಂತ ಹೇಳಿದಾಗ ಕಸ್ತೂರಿ ಇಲ್ಲ ಕಣೆ ನಾನು ಇಲ್ಲೇ ಇಟ್ಟಿದ್ದೆ, ನನಗೆ ಚೆನ್ನಾಗಿ ನೆನಪಿದೆ, ಇಲ್ಲೇ ಇಟ್ಟಿದ್ದೆ ಅಂತ ಹೇಳಿದಾಗ ಶಾಂತಿ ಸೀರೆ ಎಲ್ಲಾ ಕಿತ್ತು ನೋಡ್ತಾಳೆ. ನಾನು ಬೇರೆ ಅಲ್ವಾ ಅವರಿಗೆ ಸೀರೆ ಅವರಿಗೆ ವೇಟ್ ಮಾಡೋಕೆ ಹೇಳ್ದೆ, ನೀನು ನೋಡಿದ್ರೆ ಇಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾ ಇದೀಯಾ, ಸರಿ ಇರು ಅಂತ ಹೇಳ್ತಾಳೆ. ಶಾಂತಿ ರೂಮಿನಿಂದ ಓಡಿ ಬಂದು ನಾನು ದುಡ್ಡು ಕೊಡಬೇಕು ಅನ್ಕೊಂಡಿದ್ದೆ, ಆದ್ರೆ ಆ ಕಸ್ತೂರಿ ಏನಕ್ಕೆ ದುಡ್ಡು ಖರ್ಚು ಮಾಡ್ಕೊಂಡಿದ್ದಾಳೆ, ದುಡ್ಡಿಲ್ಲ ನೀವು ಆಮೇಲೆ ನನ್ನ ದುಡ್ಡು ಬಂದ ಮೇಲೇನೆ ತಗೊಳ್ಳಿ ಅಂತ ಶಾಂತಿ ಹೇಳಿದಾಗ ರತಿ ತಾಯಿ ಇಲ್ಲ ನೀವು ಇಲ್ಲೇ ಇಟ್ಟಿರಿ ಸೀರೆ, ಇಲ್ಲೇ ಇಟ್ಟಿರ್ತೀನಿ, ನೀವು ದುಡ್ಡು ಕೊಡಿ ಆಮೇಲೆ ಅಂತ ಹೇಳಿದಾಗ ಶಾಂತಿ ಬೇಡ ಬೇಡ ನಾನು ದುಡ್ಡು ಕೊಟ್ಟೇ ತಗೊಳ್ತೀನಿ, ನಾನು ರತಿ ಹತ್ರ ಕೊಟ್ಟು ಕಳಿಸ್ತೀನಿ, ಆವಾಗ ನೀವು ತಂದುಕೊಡಿ ಅಂತ ಹೇಗೋ ಒಂದು ಸಾಗಿಸ್ತಾಳೆ. ಸರಿ ರತಿ, ಈಗ ಮಳೆ ಬರ್ತಾ ಇದೆ, ನೀವು ಹೊರಟು ಹೋಗು, ಆಮೇಲೆ ನಾಳೆ ನೋಡೋಣ ಬರ್ತೇನೆ ಅಂತ ಟೆನ್ಷನ್ನಲ್ಲಿ ಹೇಳ್ತಾ ಇರ್ತಾಳೆ ಶಾಂತಿ. ಅವರು ಹೊರಟು ಹೋದ ಮೇಲೆ ಕಸ್ತೂರಿ ಯಾಕೆ ನಾನು ಖರ್ಚು ಮಾಡ್ಕೊಂಡೆ ಅಂತ ಹೇಳ್ದೆ, ಅವರು ಏನೂ ತಿಳ್ಕೊಳ್ಳಲ್ಲ ನನ್ನ ಬಗ್ಗೆ ಅಂತ ಹೇಳ್ತಾ ಇರ್ತಾಳೆ. ಶಾಂತಿ ನೀನು ಏನಾದ್ರೂ ಬೇರೆದಕ್ಕೆ ಏನಾದ್ರೂ ಖರ್ಚು ಮಾಡ್ಕೊಂಡ್ಯಾ ಅಂತ ಕೇಳಿದಾಗ ಕಸ್ತೂರಿ ಇಲ್ಲ, ನನಗೇನೂ ಖರ್ಚು ಇರುತ್ತೆ, ನಾನೇನೂ ಖರ್ಚು ಮಾಡಿಕೊಳ್ಳಿ ಅಂತ ಹೇಳ್ತಾಳೆ. ಶಾಂತಿ, ನೀನು ಖರ್ಚು ಮಾಡಿಲ್ಲ ಅಂತಂದ್ರೆ ಯಾರಾದ್ರೂ ಕಳತನ ಮಾಡಿದ್ದಾರಾ ಅಂತ ಕಳೆದು ಹೋಯ್ತಾ ಅಂತ ಹೇಳ್ತಾ ಇರ್ತಾಳೆ. ಎಲ್ಲೋಯ್ತು, ಬಾ ಹೋಗೋಣ ಮತ್ತೆ ರೂಮಲ್ಲಿ ಹುಡುಕೋಣ ಅಂತ ಹೇಳ್ಬಿಟ್ಟು ಮತ್ತೆ ಬಂದು ಶಾಂತಿ ಬಟ್ಟೆ ಎಲ್ಲಾ ತೆಗೆದು ನೋಡ್ತಾ ಇರ್ತಾಳೆ. ಕಸ್ತೂರಿ, ನಿನ್ನ ಒಡವೆ ಎಲ್ಲ ಇದೆಯಾ ನೋಡು ಅಂತ ಕೇಳಿದಾಗ ಆ ಕಡೆ ಚೆಕ್ ಮಾಡಿದಾಗ ಎಲ್ಲಾ ಒಡವೆ ದುಡ್ಡು ಎಲ್ಲ ಹಾಗೆ ಇರುತ್ತೆ. ಆದ್ರೆ ನನ್ನ ದುಡ್ಡು ಮಾತ್ರ ಎಲ್ಲಿ ಹೋಯ್ತು ಅಂತ ಶಾಂತಿ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲ, ಸ್ಟೂಡೆಂಟ್ಸ್ ಯಾರೂ ಬಂದಿಲ್ಲ, ನಾನು ಅಲ್ಲೇ ಇದ್ದೀನಿ, ಯಾರು ಕೂಡ ಬಂದಿಲ್ಲ ರೂಮಿಗೆ, ಆದ್ರೆ ಯಾರು ಬಂದ್ರು ಅಂತ ಕೇಳಿದಾಗ ಕಸ್ತೂರಿ ಗೊತ್ತಿಲ್ಲ ಕಣೆ, ಅದು ಯಾರು ಬಂದ್ರು ಏನ್ ಮಾಡಿದ್ರು ಅಂತ ಒಂದು ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಶಾಂತಿ ಯೋಚನೆ ಮಾಡ್ತಾ ಮಾಡ್ತಾ ಮಂಚದ ಹತ್ರ ಬಂದಾಗ ಮೀನಾ ಬಟ್ಟೆ ಮಡಚಿ ಹೋಗಿರೋದನ್ನ ನೋಡ್ತಾಳೆ. ಕಸ್ತೂರಿ, ಈಗ ಬಂದಿದ್ದು ಮೀನಾ ತಾನೆ, ಬಟ್ಟೆ ಎಲ್ಲಾ ಮಡಚಿ ರೂಮಿನಿಂದ ಹೋಗಿದ್ದು ಅವಳೇ ತಾನೆ, ಅವಳೇ ಕದ್ದಿರಬಹುದು ಅಂತ ಹೇಳಿದಾಗ ಕಸ್ತೂರಿ, ಅಲ್ಲ ಕಣೆ, ಅವಳ ಮೇಲೆ ಯಾಕೆ ಈ ತರ ಹೇಳ್ತೀಯಾ, ನಿಮ್ಮ ಮನೆ ಸೊಸೆ ತಾನೆ, ಅವಳ ಮೇಲೆ ಯಾಕೆ ಡೌಟ್ ಪಡ್ತೀಯಾ ಅಂತ ಶಾಂತಿಗೆ ಹೇಳ್ತಾಳೆ. ಅದಕ್ಕೆ ಶಾಂತಿ, ಇನ್ಯಾರು ಬಂದಿರ್ತಾರೆ ಈ ರೂಮಲ್ಲಿ, ಈ ದುಡ್ಡು ಹೋಗಿದೆ ಕಳತನ ಆಗಿದೆ ಅಂತಂದ್ರೆ ಈಗ ಅವಳು ಬಂದ ಮೇಲೆ ತಾನೇ ಕಳತನ ಆಗಿರೋದು, ಅವಳದು ಕಳ್ಳರ ಅಂಶ ಅಲ್ವಾ ಅಂತ ಬೈತಾ ಇರ್ತಾಳೆ. ಕಸ್ತೂರಿ, ಆ ಪಾಪ ಅವಳು ಯಾಕೆ ಕದಿತಾಳೆ, ಅವಳು ಹೂವಿನ ದುಡ್ಡೇ ತಗೊಳೋಕೆನೆ ಅವಳು ಫೋರ್ಸ್ ಮಾಡಿ ನಾನೇ ಕೊಟ್ಟಿದೀನಿ, ಅಂತಹದ್ರಲ್ಲಿ ಈ ದುಡ್ಡು ಕದಿತಾಳಾ ಅಂತ ಕಸ್ತೂರಿ ಹೇಳ್ತಾಳೆ. ಅದಕ್ಕೆ ಶಾಂತಿ, ಅವಳಿಗೆ ಎರಡು ಲಕ್ಷ ಸಾಲ ಇತ್ತು, ಆಗಸ್ಟ್ ಎರಡು ಲಕ್ಷನ ತಗೊಂಡು ಹೋಗಿ ಈಗ ಅದನ್ನ ದುಡ್ಡನ್ನ ಸಾಲ ತೀರಿಸೋಕೋಸ್ಕರ ಇಲ್ಲಿಂದ ಕದ್ದುಕೊಂಡು ಹೋಗಿದ್ದಾಳೆ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ಕಸ್ತೂರಿ, ಛೇ ಛೇ, ಅಂತಹ ಹುಡುಗಿ ಅಲ್ಲ ಅವಳು ಅಂತ ಅಂದ್ರೆ ಕಳತನ ಮಾಡುವಂತಹ ಹುಡುಗಿನೇ ಅಲ್ಲ ಅಂತ ಹೇಳ್ತಾ ಇರ್ತಾಳೆ. ಕಸ್ತೂರಿ, ನಿಜವಾಗ್ಲೂ ಅವಳೇ ಕದ್ದಿರೋದು ಅಂತ ಕೇಳಿದಾಗ ಶಾಂತಿ, ಅಲ್ಲ, ಆ ವಿಷಯ ದುಡ್ಡಿರೋ ವಿಷಯ ಅವಳಿಗೆ ಹೇಗೆ ಗೊತ್ತು ಅಂದಾಗ ಆ ಲಾಯರ್ ಹೋಗ್ಬಿಟ್ಟು ಆ ಕಡೆ ಸೂರ್ಯನ ಹತ್ರ ಹೇಳಿರ್ತಾರೆ. ಸೂರ್ಯ ಮೀನಾನ ಹತ್ರ ಹೇಳಿದಾಗ ಖಂಡಿತ ಆ ದುಡ್ಡು ಇಲ್ಲೇ ಇರುತ್ತೆ ಅಂತ ಹೇಳ್ಬಿಟ್ಟು ಕದ್ದುಕೊಂಡು ಹೋಗಿದ್ದಾಳೆ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ಕಸ್ತೂರಿ, ಮೀನಾನೇ ಬಂದಿಲ್ಲ, ನಾನೇ ಫೋನ್ ಮಾಡಿ ಕರೆದಿದ್ದು ಅಂತ ಹೇಳಿದಾಗ ಆಗ ಶಾಂತಿ ಅದನ್ನ ಅವಳು ದುರುಪಯೋಗಪಡಿಸಿಕೊಂಡಿದ್ದಾಳೆ ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಕಸ್ತೂರಿ, ನಿನ್ನ ಅಣ್ಣನಿಗೆ ಏನಾದ್ರೂ ಈ ವಿಷಯ ಹೇಳಿದೆ ಅಂತ ಕೇಳಿದಾಗ ಶಾಂತಿ, ಇಲ್ಲ, ಆದ್ರೆ ಆ ಹೂ ಕಟ್ಟೋಳಿಗೆ ಫೋನ್ ಮಾಡಿ ಕೇಳು, ಆ ದುಡ್ಡು ಎಲ್ಲೋಯ್ತು ಅಂತ ಹೇಳಿ ಫೋನ್ ಮಾಡಿ ಕರಿ ಅವಳಿಗೆ ಅಂತ ಹೇಳ್ತಾಳೆ. ಅದಕ್ಕೆ ಕಸ್ತೂರಿ, ನಾನೂ ಮಾತ್ರ ಇದನ್ನ ನಂಬಲ್ಲ, ಹೂ ಅವಳು ಪಾಪ ಹೂ ಮಾರ್ಕೊಂಡು ಜೀವನ ಮಾಡೋಳು, ಅಂತಹದ್ರಲ್ಲಿ ಅವಳು ದುಡ್ಡು ಕದಿತಾಳೆ ಅಂತಂದ್ರೆ ನಾನು ಮಾತ್ರ ನಿಜವಾಗ್ಲೂ ನಾನು ನಂಬಲ್ಲ ಅಂತ ಹೇಳ್ತಾಳೆ. ಸರಿ ಆಯ್ತು, ಈಗ ನಾನು ಹೇಳೋ ಕೆಲಸ ಮಾಡು ಅಷ್ಟೇ, ನನ್ನ ಮನೆಗೆ ಹೋಗ್ತೀನಿ, ಒಂದು ಮಿಸ್ ಕಾಲ್ ಕೊಡ್ತೀನಿ, ನೀನೇ ಫೋನ್ ಮಾಡು, ಫೋನ್ ಮಾಡಿ ಈಗ ದುಡ್ಡು ಕಳೆದು ಹೋಗಿದೆ ಅಂತ ಹೇಳಿ ಮುಂದಿಂದ ನಾನು ನೋಡ್ಕೋತೀನಿ ಅಂತ ಶಾಂತಿ ಕೋಪ ಮಾಡಿಕೊಂಡು ಹೊರಟು ಹೋಗ್ತಾಳೆ.
ಇನ್ನೊಂದು ಕಡೆ ಮೀನಾ ಮನೆಗೆ ಬಂದಾಗ ಸೂರ್ಯ ಏನ್ ಮೀನಾ ಈಗ ಬಂದೆ ಅಂತ ಕೇಳ್ತಾರೆ. ಹೌದು ರೀ, ಈಗ ಬಂದೆ ಅಂತ ಹೇಳಿದಾಗ ಸರಿರಿ, ಈಗ ನನಗೆ ಈಗ ದುಡ್ಡು ಇಷ್ಟು ಅರೇಂಜ್ ಆಗಿದೆ, ನಮ್ದೇ ಈಗ ರೊಟೇಷನ್ ಮಾಡ್ಬಿಟ್ಟು ಹೇಗಾದ್ರೂ ಮಾಡಿ ನಮ್ಮ ಅಂಗಡಿನ ದೊಡ್ಡದು ಮಾಡೋಣ ಅಂತ ಹೇಳಿದಾಗ ಅದೇ ಟೈಮಲ್ಲಿ ಶಾಂತಿ ಬರ್ತಾಳೆ. ಶಾಂತಿ ಬಂದು ಎಲ್ಲಾ ಕೂಡ ಕೇಳಿಸಿಕೊಳ್ತಾಳೆ. ಶಾಂತಿ ಜೋರಾಗಿ ಮೀನಾ ಹೋಗಿ ಕಾಫಿ ತಗೊಂಡು ಬಾ ಅಂತ ಹೇಳಿದಾಗ ರಂಗನಾಥ್ ಅಲ್ಲ ಕಣೆ, ಅವಳು ಈಗ ಬಂದಿದ್ದಾಳೆ, ಹೋಗಿ ಮಾಡ್ಕೊಂಡು ಕುಡಿಬೇಕು ತಾನೆ ಅಂತ ಹೇಳಿದಾಗ ಶಾಂತಿ ಅವಳೇನು ತಿರುಗಾಡ್ಕೊಂಡು ಬರೋದು ಅಷ್ಟೇ ಅಲ್ವಾ ಕೆಲಸ ಅಂತ ಹೇಳಿದಾಗ ಮೀನಾ ನಾನು ಆ ಕೆಲಸಕ್ಕೆ ಮೇಲೆಯೇ ಹೋಗಿದ್ದು ಅತ್ತೆ ಅಂತ ಹೇಳಿದಾಗ ಸೂರ್ಯ ಅಮ್ಮ ಯಾವಾಗ್ಲೂ ಈ ತರಾನೇ ತಾನೇ ಹೇಳೋದು, ನೀನು ಯಾಕೆ ತಲೆ ಕೆಡಿಸಿಕೊಳ್ತಿದೀಯಾ ಅಂತ ಹೇಳಿದಾಗ ಮೀನಾ ಸರಿ ಹೋಗಿ ಕಾಫಿ ತಗೊಂಡು ಬರ್ತೀನಿ ಅಂತ ಹೋಗ್ತಾಳೆ. ಕಾಫಿ ತರಕ್ಕೆ ಹೋದಾಗ ಶಾಂತಿ ಮಿಸ್ ಕಾಲ್ ಕೊಡ್ತಾಳೆ. ಅಯ್ಯೋ ಇವಳು ಬೇರೆ ಮಿಸ್ ಕಾಲ್ ಕೊಟ್ಟಲಲ್ಲಪ್ಪ, ಈಗ ಫೋನ್ ರಿಟರ್ನ್ ಮಾಡಬೇಕು ಅಂತ ಹೇಳಿ ಫೋನ್ ರಿಟರ್ನ್ ಮಾಡ್ತಾಳೆ. ಕಸ್ತೂರಿ ಫೋನ್ ಮಾಡಿದ ತಕ್ಷಣ ಫೋನ್ ರಿಸೀವ್ ಮಾಡ್ಬಿಟ್ಟು ಹಲೋ ಹೇಳು ಕಸ್ತೂರಿ ಅಂತ ಹೇಳಿದಾಗ ಆ ಕಡೆ ಅವಳೇನು ಮಾತಾಡದಂಗೆ ಏನು ಮಾತಾಡ್ಲಿ ಹೇಳು, ನೀನೇ ತಾನೇ ಫೋನ್ ಮಾಡೋಕೆ ಹೇಳಿದ್ದು ಅಂತ ಹೇಳಿದಾಗ ಇವಳಾಗಿ ಇವಳು ಡ್ರಾಮಾ ಆಡ್ತಾ ಇರ್ತಾಳೆ ಶಾಂತಿ. ಏನು ದುಡ್ಡು ಕಳೆದು ಹೋಯ್ತಾ, ಎರಡು ಲಕ್ಷ ಹೋಯ್ತಾ, ಏನು ಎಲ್ಲ ಕೂಡ ಬಂಗಾರನೂ ಹಾಗೇ ಇದೆಯಾ, ಆದ್ರೆ ಆಗಸ್ಟ್ ಎರಡು ಲಕ್ಷ ಮಾತ್ರ ಹೋಗಿದೀಯಾ ಅಂತ ಹೇಳ್ತಾ ಇರುವಾಗ ರೋಹಿಣಿ ಏನೋ ಈ ಕಡೆ ಡ್ರಾಮಾ ಆಡ್ತಿರೋ ತರ ಇದೆಯಲ್ಲ ಅತ್ತೆ ಅಂತ ಅನ್ಕೋತಾ ಇರ್ತಾಳೆ. ಏನು ಹೇಳ್ತಾ ಇದೀಯಾ ಶಾಂತಿ? ಸಾರಿ ಕಸ್ತೂರಿ, ಏನು ಹೇಳ್ತಾ ಇದೀಯಾ? ದುಡ್ಡು ಕಳೆದು ಹೋಗಿದೀಯಾ? ಯಾರು ತಗೊಂಡಿರೋದು? ಯಾರು ಬಂದಿರೋದು ನಿಮ್ಮ ಮನೆಗೆ? ಯಾರು ಬಂದಿದ್ರು ಹೇಳು, ನೆನಪು ಮಾಡ್ಕೋ ಅಂತ ಹೇಳ್ತಾ ಇರ್ತಾಳೆ. ಏನು ಹೇಳ್ತಿದೀಯಾ, ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಕಸ್ತೂರಿ ಹೇಳ್ತಾ ಇರುವಾಗ ಶಾಂತಿ ಕರೆಕ್ಟಾಗಿ ಯೋಚನೆ ಮಾಡು ಅಂತ ಹೇಳಿದಾಗ ಕಸ್ತೂರಿ ಏನು ಹೇಳ್ತಿದ್ದಿ? ಇನ್ಯಾರು, ಮೀನಾ ಮೀನಾ ಬಂದಿದ್ಲಾ? ಮೀನಾ ಹೂ ಕೊಡೋಕ್ಕೊಂದ್ಗೆ ಬಂದಿದ್ದಲ್ಲ, ಅದಕ್ಕೆ ಅವಳ ಮೇಲೆ ಡೌಟ್ ಪಡ್ತಾ ಇದೀಯಾ? ಏನು ಡೌಟ್ ಪಡ್ತಾ ಇದೀಯಾ ಈ ತರ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಅದು ನಾನು ಕೇಳಿಸಿಕೊಂಡು ಸೂರ್ಯ ಶಾಕ್ ಆಗಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಶಾಂತಿ ಹೌದಾ ಮೀನಾನೇ ತಗೊಂಡಿರಬಹುದು ಅಂತ ಡೌಟ್ ಅಂತ ಹೇಳಿದಾಗ ರೋಹಿಣಿ ಅನ್ಕೋತಾ ಇರ್ತಾಳೆ, ಓ ಇದು ಮೀನಾ ಮೇಲೆ ಹೋಗಿದೆ, ಒಳ್ಳೆದಾಯ್ತು ಅಂತ ಅನ್ಕೋತಾ ಇರ್ತಾಳೆ. ಆತರ ಅಂತ ಇರುವಾಗ ಸೂರ್ಯ ಫೋನ್ ಕಸ್ಕೊಂಡು ಏನ್ ಏನತ್ತೆ ನೀವು ಆಂಟಿ, ಏನು ಹೇಳ್ತಾ ಇದ್ದೀಯಾ ನೀವು? ಮೀನಾ ತಗೊಂಡಿದಾಳಾ? ಏನಕ್ಕೆ ಆತರ ಹೇಳ್ತಾ ಇದ್ದೀರಾ ಅಂತ ಸೂರ್ಯ ಹೇಳಿದಾಗ ಶಾಂತಿ ನಾನೇನು ಹೇಳಿಲ್ಲಪ್ಪ, ಆದ್ರೆ ದುಡ್ಡು ಕಳೆದು ಹೋಗಿದೆ ಅಂತ ಹೇಳಿದಾಗ ಸೂರ್ಯ ದುಡ್ಡು ಕಳೆದು ಹೋಗಿದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು, ಅದು ಬಿಟ್ಟು ಮೀನಾ ಮೇಲೆ ಹಾಕಿದ್ರೆ ಏನು ಎಂತ ಅಂತ ಬೈತಾ ಇರ್ತಾನೆ. ಈ ಕಡೆ ಮೀನಾ ತುಂಬಾನೇ ಅಳ್ತಾ ಇರ್ತಾಳೆ. ಹೊರಗಡೆಯಿಂದ ಶ್ರುತಿ ಮತ್ತು ರವಿ ಇಬ್ಬರೂ ಕೂಡ ಬಂದು ಏನಾಯ್ತು ಅಂತ ಕೇಳಿದಾಗ ಸೂರ್ಯ ಇಲ್ಲ, ಕಸ್ತೂರಿ ಮನೆಯಲ್ಲಿ ದುಡ್ಡು ಕಳೆದು ಹೋಗಿದೆ ಅಂತೆ, ಹಾಗಾಗಿ ಮೀನಾ ಮೇಲೆ ಹಾಕ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾನೆ. ರಂಗನಾಥ್ ಶಾಂತಿಗೆ ಬೈತಾ ಇರ್ತಾರೆ, ಏನು ಶಾಂತಿ ಯಾವಾಗ ನೋಡಿದ್ರೂ ಆ ಮೀನಾ ಮೇಲೆ ಹೋಗ್ತೀಯಲ್ಲ, ಅಂತ ಹೇಳಿದಾಗ ಮೀನಾ ಮಾವ ಯಾವಾಗ ನೋಡಿದ್ರೂ ನನ್ನ ಮೇಲೆ ಬರ್ತಾರೆ, ಏನೇ ಆದ್ರೂ ಕೂಡ ನನ್ನ ಮೇಲೆ ಬರ್ತಾರೆ ಅಂತ ತುಂಬಾನೇ ಹೇಳ್ತಾ ಇರ್ತಾಳೆ. ಶಾಂತಿ ಕಸ್ತೂರಿ ಹೇಳಿದಕ್ಕೆ ನಾನು ಇವಳಿಗೆ ಸಪೋರ್ಟ್ ಮಾಡ್ದೆ, ಆದ್ರೆ ಅವರು ಕುಟುಂಬನೇ ಆ ತರಾನೇ ತಾನೆ, ಕಳ್ಳರ ಅಂಶನೇ ತಾನೆ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಶಾಂತಿ ಹೌದು, ಅವಳು ಕಳ್ಳರ ಅಂಶ ತಾನೆ, ಅದಕ್ಕೆ ನಾನು ಅವಳ ಮೇಲೆ ಡೌಟ್ ಪಡ್ತಾ ಇರೋದು ಕಸ್ತೂರಿ ಅಂತ ಹೇಳಿದಾಗ ಅದಕ್ಕೆ ಸೂರ್ಯ, ಅಪ್ಪ ನಾನು ಸುಮ್ಮನೆ ಇರಲ್ಲ ನೋಡು, ಆದ್ರೆ ಇವನು ನಿಂತಿದ್ದಾನಲ್ಲ ಪೆಂಗ್ಯ, ಇವನು ದುಡ್ಡು ಕದ್ದು ಬಿಟ್ಟು ಈಗ ನಿಂತಿಲ್ವಾ ಕಳ್ಳರ ತರ. ಹಾಗೆ ಈಗ ಅಮ್ಮ ಸಕ್ಕರೆ ಮತ್ತೆ ಆ ಪೆಂಗ್ಯ ಇಬ್ಬರೂ ಸೇರಿಕೊಂಡು ಮೀನಾದು ಅಂದ್ರೆ ಬಂಗಾರ ಕದ್ದುಬಿಟ್ಟು ಅದು ಕವರಿಂಗ್ ಹಾಗ್ಬಿಟ್ಟು ಆ ಲಿಟಿಲ್ ಬಗ್ ರೋಲ್ಗಳು ಹಾಗ್ಬಿಟ್ಟು ಅದು ಕಳ್ಳರ ಅಂಶ ಅಲ್ವಾ, ಇವರು ಮಾತ್ರ ಒಳ್ಳೆಯವರು, ಅವರ ಮನೆ ಮಾತ್ರ ಕೆಟ್ಟವರು ಅಂತ ಹೇಗಪ್ಪ ಹೇಳ್ತಾರೆ ಅಂತ ಹೇಳ್ತಾನೆ. ಶ್ರುತಿ, ಅದೇ ನಾವು ಹೂ ಕಟ್ಟಕ್ಕೆ ಕೊಡಕ್ಕೆ ಅಂತ ಬಂದಿದ್ದು ಮೀನಾ, ಆದ್ರೆ ನೀವು ಅವರಿಗೆ ಕಳತನ ಮಾಡಿದಾಳೆ ಅಂತ ಹೇಳ್ತಾ ಇದ್ದೀರಲ್ಲ, ನಾನು ಇದನ್ನ ಮಾತ್ರ ಒಪ್ಪಲ್ಲ. ಯಾಕಂತಂದ್ರೆ ನಾವಿಬ್ಬರೂ ಜಗಳಾಡಿ ಮಾತಾಡಲ್ಲ, ಆದ್ರೆ ಮೀನಾ ಅವರು ಆ ಥರ ಮಾಡ್ತಾರೆ ಅಂತ ಅಂದ್ರೆ ನಾನು ನಂಬಲ್ಲ ಅಂತ ಶ್ರುತಿ ಹೇಳ್ತಾಳೆ. ಶಾಂತಿ ಜೋರು ಜೋರಾಗಿ ಕೋಪ ಮಾಡಿಕೊಂಡು, ಇವಳು ತಗೊಂಡು ಬಂದಿದ್ರೆ ಕೊಡಕ್ಕೆ ಹೇಳಿ ನನಗೆ ಅವಮಾನ ಆಗ್ತಾ ಇದೆ, ಆ ಕಸ್ತೂರಿ ಮನೆಯಲ್ಲಿ ನನಗೆ ತುಂಬಾನೇ ಅವಮಾನ ಆಗ್ತಿದೆ ಅಂತ ಹೇಳಿದಾಗ ರಂಗನಾಥ್, ಏನು ಹೇಳ್ತಿದೀಯಾ ಶಾಂತಿ, ಅವಳೇ ಕೊಡಬೇಕು, ಅವಳು ತಗೊಂಡು ಬಂದಿದ್ರೆ ತಾನೇ ಕೊಡಬೇಕು ಅಂತ ಹೇಳಿದಾಗ ಸೂರ್ಯನೂ ಕೂಡ, ಅಪ್ಪ ಏನಪ್ಪಾ ಇದು, ಬರ್ರೆ ಮಾತು ಎತ್ತಿದ್ರೆ ಬರ್ರಿ ಇವಳ ಮೇಲೆ ಹೋಗ್ತಾರೆ, ನಾವು ಒಂದು ಚೂರು ಖುಷಿಯಿಂದ ಇರೋ ಹಾಗೆ ಇಲ್ಲ, ಒಂದು ಮೇಲಿಂದ ಮೇಲೆ ನೋವು ಕೊಡ್ತಾನೆ ಇರ್ತಾರೆ ಅಂತ ಹೇಳ್ತಾ ಇರ್ತಾರೆ. ಸರಿ, ಈಗ ನಾನೊಂದು ಡಿಸೈಡ್ ಮಾಡ್ತಿದ್ದೀನಿ, ನಾನು ಇದ್ರೆ ತಾನೇ ಈ ಮನೇಲಿ ಈ ತರ ಎಲ್ಲ ಆಗೋದು, ನಾವೇ ಹೊರಟು ಹೋಗ್ತೀವಿ ಅಂತ ಸೂರ್ಯ ಹೇಳಿದಾಗ ಮೀನಾ, ಅಪ್ಪ ಏನಪ್ಪಾ ಹೇಳ್ತಾ ಇದೀಯಾ ನೀನು, ಸುಮ್ಮನೆ ಇರಪ್ಪ ಅಂತ ಹೇಳಿ ಸೂರ್ಯನನ್ನು ಕರ್ಕೊಂಡು ಹೋಗ್ತಾನೆ. ಶಾಂತಿ ಅಳೋದನ್ನ ನಿಲ್ಲಿಸಿಬಿಟ್ಟು ಸುಮ್ಮನೆ ನಿಂತಿಕೊಂಡಿರ್ತಾಳೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾನು ತಿಳಿಸ್ತೀನಿ ಫ್ರೆಂಡ್.